ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನನ್ನ YouTube channel Economics Ravi seventeen seventy six. So ಇವತ್ತಿನ ಒಂದು ಈ ಒಂದು ವಿಡಿಯೋ ಅಲ್ಲಿ ಅಧ್ಯಾಯ ಸಂಖ್ಯೆ ಎರಡು, ಅಂದರೆ ಪಿ ಯು ಸಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಎರಡನೇ ಅಧ್ಯಾಯ ದತ್ತಾಂಶಗಳ ಸಂಗ್ರಹಣೆ ಅಂತ, ಹೌದಾ? ಸೊ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಸೊ ಇಲ್ಲಿ ಒಂದು ಅಂಕದಲ್ಲಿ ನಿಮಗೆ ಗೊತ್ತಿದೆ, ಸೊ ಒಂದಿಷ್ಟು ಚೂಸ್ the correct answer ಇರುತ್ತೆ. ಅಂದರೆ ಕನ್ನಡದಲ್ಲಿ ನಾವು ಬಹು ಆಯ್ಕೆ ಪ್ರಶ್ನೆಗಳು ಅಂತ ಕರಿಬೋದು. ಸೊ ಅದನ್ನು ಮೂರು ಪ್ರಶ್ನೆಗಳಿದೆ. ಆನಂತರ ನೆಕ್ಸ್ಟ್ ಫಿಲ್ ಇನ್ the ಬ್ಲ್ಯಾಂಕ್ಸ್ಗಳನ್ನು ಬರುತ್ತೆ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ, ಅದು ಐದು ಪ್ರಶ್ನೆಗಳಾಗಿರುತ್ತೆ. ಅದಾದ ನಂತರ ನೆಕ್ಸ್ಟು ಇನ್ನೂ ಐದು ಪ್ರಶ್ನೆ ಮ್ಯಾಚ್ the following ಅಂತ. ಮ್ಯಾಚ್ the following ಅಂದರೆ ಐದು ಪ್ರಶ್ನೆಗಳಾಗಿರುವಂಥದ್ದು. ಅವುಗಳು ಏನಂತಂದರೆ ಒಂದು ಕಡೆ ಸೊ ಪ್ರಶ್ನೆ ಇರುತ್ತೆ, ಇನ್ನೊಂದು ಕಡೆ ಅದಕ್ಕೆ ಸರಿಯಾದಂಥ ಹೋಲಿಕೆ ಇರುವಂಥದ್ದು. ಸೊ ಇನ್ ಅವುಗಳನ್ನು ಡಿಫ್ರೆನ್ಸ್ ಮಾಡಿ ಕೊಟ್ಟಿರ್ತಾನೆ, ಅವುಗಳನ್ನು ಮ್ಯಾಚ್ ಮಾಡಬೇಕು. ಅದಾದ ನಂತರ ನೆಕ್ಸ್ಟು ನಾವು ಒಂದು ಅಂಕದ ಪ್ರಶ್ನೆಯನ್ನು ನೋಡಬೇಕಾಗತ್ತೆ. ಒಂದು ಅಂಕದ ಪ್ರಶ್ನೆ ಏಳು ಇದೆ. ಸೊ ಹಾಗಾಗಿ ಇಲ್ಲಿ ಈ ಚಾಪ್ಟರ್ನಲ್ಲಿ ಕೂಡ ಆರು ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳೇ. ಸೊ ಆರು ಮಾರ್ಕ್ಸ್ ನಾವು ಹೇಗೆ ಅದನ್ನು ಇದು ಮಾಡ್ಕೊಳ್ಬೋದು ಅಂದರೆ, ಇಲ್ಲಿ ನೋಡಿ, ಸೊ ಒಂದು ನಾಲ್ಕು ಅಂಕದ ಪ್ರಶ್ನೆ ಬರ್ಬೋದು, ನೆಕ್ಸ್ಟ್ ಒನ್ ಪ್ಲಸ್ ಒನ್ ಅನ್ನು ಬರ್ಬೋದು. ಸೊ ಟೋಟಲ್ ಆರು ಆಗ್ತದೆ, ನೆನಪಿಟ್ಟಿರಲಿ, ಹೌದಾ? ಸೊ ಆ ನಂತರ ಉಳಿದಿದ್ದು ಎರಡು ಮಾರ್ಕ್ಸ್ ಆಗಿರ್ಬೋದು ಮತ್ತು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಗಿರ್ಬೋದು. ಇದು ಏನಂತಂದರೆ ಬಂದರೆ ಆಪ್ಷನಲ್ಲಿ ಇರ್ಬೋದು. ಸೊ ಹಾಗಾಗಿ ನಮಗೆ ಕನಿಷ್ಠ ಆರು ಅಂಕ ಈ ಒಂದು ಚಾಪ್ಟರ್ಸ್ ಮೇಲೆ ಬರುವಂಥ ಸಾಧ್ಯತೆ ಇದೆ ವಿದ್ಯಾರ್ಥಿಗಳು. ಸೊ ನಾವು ಎಲ್ಲ ಕಂಟೆಂಟನ್ನು ಆದಷ್ಟು ಒಂದೊಂದಾಗಿ ನಾವು ಅರ್ಥವನ್ನು ಮಾಡ್ಕೊಂಡು ಬರೋಣ. ಓಕೆ, ಸೊ ಮೊದಲೇದಾಗಿ ನಾವು ಇವತ್ತೇನು ಮಾಡೋಣ, ಸೊ ಇಲ್ಲಿ ನೋಡಿ, ಸೊ ಚಾಪ್ಟರ್ ನಂಬರ್ ಎರಡು ನಿಮ್ಗೆ ಹೇಳಿದಂಗೆ ಸ್ವಲ್ಪ ದೊಡ್ಡದು ಮಾಡ್ತಾ ಇದ್ದೀನಿ. ಓಕೆ, ಸೊ ನಾ ಚಾಪ್ಟರ್ ನಂಬರ್ ಎರಡರಲ್ಲಿ ಏನಿದೆ ನೋಡಿ, ಸೊ ದತ್ತಾಂಶಗಳ ಸಂಗ್ರಹಣೆ ಅಂತ. ಸೊ ಅದರಲ್ಲಿ ಒಂದನೇ ಪ್ರಶ್ನೆ ಏನಿದೆ ಅಂತ ನೋಡೋಣ ನೋಡಿ ಸ್ನೇಹಿತರೆ. ಓಕೆ, ಎಸ್, ಸೊ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಏನಿದೆ ಅಂತ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಏನಿದೆ ಅಂದರೆ ಸರಿಯಾದ ಉತ್ ಓಕೆ ಸೊ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ. ಪ್ರತಿಯೊಂದಕ್ಕೂ ಒಂದು ಅಂಕದ ಪ್ರಶ್ನೆ ಆಗಿರುತ್ತೆ. ಈ ಕೆಳಗಿನ ಯಾವ ಸೊ ದತ್ತಾಂಶ ಸಂಗ್ರಹಣೆ ವಿಧಾನ ಉತ್ತಮ ಫಲಿತಾಂಶವನ್ನು ನೀಡುತ್ತದೆ? ನೋಡಿ, ಇಲ್ಲಿ ಜನಗಣತಿ ಅಂತಿದೆ, ಆಮೇಲೆ ಮಾದರಿ ಸಮೀಕ್ಷೆ ಅಂತಿದೆ, ಆವಿಷ್ಕಾರ ಅಂತಿದೆ, ವಿತರಣೆ ಅಂತಿದೆ. ಸೊ ಮೊದಲನೇದಾಗಿ ನಾವು ನೋಡೋದರಾದರೆ, ಸೊ ಮಾದರಿ ಸಮೀಕ್ಷೆ ಅಂದರೆ ಏನು ಅಂತ ನಾವು ನೋಡೋಣ. ಮಾದರಿ ಸಮೀಕ್ಷೆ ಅಂತಂದರೆ, ಸೊ ನಮಗೆ ಲಭ್ಯ ಇರುವಂಥ ಒಂದು ದತ್ತಾಂಶದಲ್ಲಿ ಕೆಲವು ವಿಚಾರಗಳನ್ನು, ಕೆಲವು ಘಟನೆಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ, ಒಂದು ಸ್ಯಾಂಪಲ್ ಆಗಿ ತೆಗೆದುಕೊಂಡಿರ್ತೀವಿ. ಉದಾಹರಣೆಗೆ, ಸೊ ಒಂದು ಕ್ಲಾಸ್ ರೂಮ್ ಇದೆ ಅಂತ ಅನ್ಕೊಳ್ಳೋಣ. ಈ ಕ್ಲಾಸ್ ರೂಮ್ನಲ್ಲಿ ನಮಗೆ ಒಂದು ತೊಂಬತ್ತು ವಿದ್ಯಾರ್ಥಿಗಳಿದ್ದಾರೆ ಅಂತ ಅನ್ಕೊಳ್ಳೋಣ, ಹೌದಾ? ಎಷ್ಟು ಜನ ಇದ್ದಾರೆ? ತೊಂಬತ್ತು ವಿದ್ಯಾರ್ಥಿಗಳು. ಆ ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ನಾವೀಗಳ ಏನನ್ನು ಮಾಡಬೇಕಾಗತ್ತೆ, ಸ್ಯಾಂಪಲ್ ಆಗಿ ಒಂದಿಷ್ಟು ನಾವು ಕಲೆಕ್ಷನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ಗರ್ಲ್ಸು ಮತ್ತು ಬಾಯ್ಸ್ ಅಂತ ಡಿವೈಡ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ಸೊ ಸೆಕ್ಷನ್ ವೈಸು ಅಲ್ಲಿ ಒಂದಿಷ್ಟು ಏನಂತಾರೆ, ನಮಗೆ ಅಲ್ಲೊಂದು ಇಲ್ಲೊಂದು ರ್ಯಾಂಡಮ್ ಆಗಿ ತೆಗೆದುಕೊಂಡು ಅವ್ರುಗಳ ಮುಖಾಂತರ ಮಾಹಿತಿಗಳನ್ನು ಕಲೆ ಹಾಕುವಂಥದ್ದು ಈ ರೀತಿಯಾಗಿ. ಸೊ ಅಂದರೆ ತೊಂಬತ್ತು ಜನರಲ್ಲಿ ಒಂದು ಒಂಬತ್ತರಿಂದ ಹತ್ತು ಜನರನ್ನು ನಾವು ಆಯ್ಕೆ ಮಾಡಿಕೊಂಡು ಸೊ ಅಲ್ಲಿ ಏನು ಮಾಡ್ಬೋದು, ಅವರ ಮುಖಾಂತರ ಮಾಹಿತಿಗಳನ್ನು ಕಲೆಕ್ಟ್ ಹಾಕುವಂಥದ್ದು. ಸೊ ಇದು ಮಾದ ಮಾದರಿ ಸಮೀಕ್ಷೆ ಆಗುತ್ತೆ. ಇದು ನಿಖರವಾದಂಥ ಒಂದು ಉತ್ತಮ ಫಲಿತಾಂಶ ಕೊಡುತ್ತೇನಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಸೊ ಇಲ್ಲಿ ಬಿ ಆಪ್ಷನ್ಸು ರಾಂಗ್ ಆಗುತ್ತೆ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ. ಸೊ ಅದಕ್ಕೆ B options wrong. So next C option ನೋಡೋಣ, ಆವಿಷ್ಕಾರ ಅಂತೇಳಿ. ಸೊ ಆವಿಷ್ಕಾರ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕರೆಕ್ಟ್ ಆದಂಥ ಆನ್ಸರ್ ಅಲ್ವೇ ಅಲ್ಲ. ಹಾಗಾಗಿ ಇದನ್ನು ಕೂಡ ಒಂದು ಡಮ್ಮಿ ಆನ್ಸರ್ ಅಂತ ನಾವು ಹೇಳ್ಬೋದು. ಸಿ ಆಪ್ಷನ್ಸು ವಿತರಣೆಯನ್ನು ಕೂಡ ಕರೆಕ್ಟ್ ಆಗುವುದಿಲ್ಲ. ಉಳಿತು ಯಾವುದು ಅಂದರೆ ಸೊ ಒಂದನೇ ಒಂದು ಆಪ್ಷನ್ ಇದೆ, ಅದು ಯಾವುದು ಅಂದರೆ ನಿಮ್ಗೆ ಗೊತ್ತಿದೆ. ಸೊ ಅದನ್ನೇ ನಾವು ಇವತ್ತು ಜನಗಣತಿ ಅಂತ ಕರಿತಾ ಇದ್ದೀವಿ. ಈ ಜನಗಣತಿ ಅಂತಂದ್ರೆ ಏನು, ಪ್ರತಿಯೊಂದು ಮನೆಗೂ ಸೊ ಪ್ರತಿಯೊಬ್ಬ ಜನತಿ ಗ ಗಣತಿದಾರ ಅಂತ ನಾವೇನು ಕರಿತಾ ಇದ್ದೀವಿ, ಇವನು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಮಾಹಿತಿಗಳನ್ನು ಕಲೆ ಹಾಕತ್ತಾನೆ. ಸೊ ಇವನ್ನ ನಾವು ನಾವು ಪ್ರಾಥಮಿಕ ಸಂಶೋಧಕ ಅಂತ ನಾವು ಅವರನ್ನು ಕರಿಬೇಕಾಗತ್ತೆ. ಸೊ ಹಾಗಾಗಿ ಇದು ನಂಬಲಿಕ್ಕೆ ಸಾಧ್ಯವಾಗಿರುವಂಥದ್ದು, ಅದಕ್ಕೆ ಇದು ಉತ್ತಮವಾದಂಥ ಫಲಿಶ್ ಫಲಿತಾಂಶವನ್ನು ನೀಡುತ್ತೆ. ಬಟ್ ಜನಗಣತಿ ಸ್ವಲ್ಪ ಸಮಯನ ಜಾಸ್ತಿ ತೆಗೆದುಕೊಳ್ಳುತ್ತೆ, ಒಂದಿಷ್ಟು ಎಕ್ಸ್ಪೆಂಡಿಚರ್ಸು ಕೂಡ ಜಾಸ್ತಿ ಇದೆ. ಸೊ ಅದು ಬೇರೆ ವಿಷಯ. ಬಟ್ ಇಲ್ಲಿ ನಮ್ಗೆ ಕೇಳಿರುವಂಥ ಪ್ರಶ್ನೆ ಏನಿದೆ, ಸೊ ಕೆಳಗಿನ ಯಾವ ದತ್ತಾಂಶವನ್ನು ಸಂಗ್ರಹಣೆ ವಿಧಾನವು ಉತ್ತಮ ಫಲಿತಾಂಶವನ್ನು ನೀಡುತ್ತದೆ. ಹಾಗಾಗಿ ಜನಗಣತಿ ಕರೆಕ್ಟ್ ಆಗಿದೆ ವಿದ್ಯಾರ್ಥಿಗಳೇ, ಜನಗಣತಿ ಅನ್ನೋದು ರೈಟನ್ನು ನೀವು ಹಾಕ್ಬೋದು. ಎಸ್. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಸ್ವಲ್ಪ ನಿಮ್ಗೆ ಲೆಂದಿ ಆದರೂ ಪರವಾಗಿಲ್ಲ, ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಭಾಳಷ್ಟು ಜನ ನೀವು ಕಮೆಂಟೆಲ್ಲ ಹಾಕ್ತಾಯಿದ್ರಿ, ಆಮೇಲೆ ಫೋನೆಲ್ಲ ಮಾಡಿ ಏನು ಮಾಡ್ತಾಯಿದ್ರಿ, ಸರ್ ಜಾಸ್ತಿ ಲೆಂದಿ ಆಗ್ತಾಯಿದೆ ಆದಷ್ಟು ಶಾರ್ಟ್ ಮಾಡಿ ಅಂತ. ಸೊ ನನಗೆ ಗೊತ್ತಿರುತ್ತೆ ಆನ್ಸರ್ನ ಕರೆಕ್ಟಾಗಿ ಹೇಳ್ಕೊಂಡು ಹೋಗ್ಬೋದು, ಆದರೆ ಒಂದಿಷ್ಟು ನಿಮಗೆ ಪ್ರಶ್ನೆಗಳಿರುತ್ತೆ, ಆ ಪ್ರಶ್ನೆಗೆ ಆನ್ಸರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಲೆಂದಿ ಆದ್ರೂ ಏನೂ ತೊಂದರೆ ಇಲ್ಲ, ದಯವಿಟ್ಟು ಆಲಿಸಿ, ಹೌದಾ? ಓಕೆ. ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಎರಡು ಅಂತಿದೆ. ಸೊ ಎರಡನೇ ಪ್ರಶ್ನೆ ಏನಿದೆ ನೋಡಿ, ಹೌದಾ? ಸೊ ಎರಡನೇ ಪ್ರಶ್ನೆ, ಕೆಳಗಿನ ಯಾವ ದೋಷಗಳು ಹೆಚ್ಚು ಗಂಭೀರವಾದದ್ದು ಅಂತ ಕೊಟ್ಟಿದ್ದಾನೆ. ಮಾದರಿ ಆಯ್ಕೆ ಸ ದೋಷಗಳು. ಸೊ ನೆಕ್ಸ್ಟ್ ಬಿ ಆಪ್ಷನ್ಸು ಇಲ್ಲಿ, ಸೊ ಮಾದರಿ ಆಯ್ಕೆ ಅಲ್ಲದ ದೋಷಗಳು, ದತ್ತಾಂಶ ದೋಷಗಳು, ಲೆಕ್ಕಾಚಾರದಲ್ಲಿನ ದೋಷಗಳು ಅಂತ. ಸೊ ಇಲ್ಲಿ ಬರುವಂಥ ಮೂರು ಆಪ್ಷನ್ಸು ರಾಂಗ್ ಇದೆ, ಎ, ಸಿ ಮತ್ತು ಡಿ ಅಂತ ಆಪ್ಷನ್ಸು ರಾಂಗ್ ಇದೆ ವಿದ್ಯಾರ್ಥಿಗಳೇ. ಸೊ ಉಳಿತು ಬಿ ಆಪ್ಷನ್ಸ್ ಇದೆ. ಇಲ್ಲಿ ಬಿ ಆಪ್ಷನ್ಸ್ ಏನಾಗುತ್ತೆ ನೋಡಿ. ಸೊ ಯಾವುದು ಅಂತಂದರೆ ಸೊ ಮಾದರಿ ಆಯ್ಕೆ ಅಲ್ಲದ ದೋಷಗಳು ಅಂತ, ಹೌದಾ? ಸೊ ಮಾದರಿ ಆಯ್ಕೆ ಅಲ್ಲದ ದೋಷಗಳನ್ನು ಇಲ್ಲಿ ಸರಿಯಾಗಿದೆ, ಅದನ್ನು ನಾವು ರೈಟ್ ಹಾಕೋಣ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸೊ ಮೂರನೇ ಪ್ರಶ್ನೆ ಮೂರನೇ ಪ್ರಶ್ನೆ ಏನಿದೆ ನೋಡಿ ವಿದ್ಯಾರ್ಥಿಗಳೇ, ಪ್ರತಿಕ್ರಿಯೆಯನ್ನು ನೋಡುವಂಥ ದತ್ತಾಂಶ ಸಂಗ್ರಹಣೆ ವಿಧಾನ ಯಾವುದು ಅಂತ ಕೇಳಿ. ಸೊ ದೂರವಾಣಿ ಸಂದರ್ಶನ ಅಥವಾ ಸಂರಕ್ಷಣೆ, ಸೊ ಅಂಚೆ ಮೂಲಕ ಪ್ರಶ್ನಾವಳಿಗಳನ್ನು ರವಾನಿಸುವುದು, ಸೊ ವೈಯಕ್ತಿಕ ಸಂದರ್ಶನ, ಇಮೇಲ್ ಅಂತಿದೆ. ಸೊ ಈಗಾಗಾದರೆ ನಿಮ್ಗೆ ಗೊತ್ತಾಗ್ಬೋದು, ಇಲ್ಲಿ options C is the right answer, ವೈಯಕ್ತಿಕ ಸಂದರ್ಶನ. ಯಾಕೆ ಗೊತ್ತಾ? ಸೊ ಇಲ್ಲಿ ವೈಯಕ್ತಿಕ ಸಂದರ್ಶನದಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನೇರವಾಗಿ ಒಬ್ಬ ವ್ಯಕ್ತಿ ಸೊ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿಗೆ ಒಂದು ಸುಮಾರು ಮೂರ್ನಾಲ್ಕು ಜನ ಸೇರಿ ಪ್ರಶ್ನೆಗಳನ್ನು ಕೇಳುವಂಥದ್ದು. ಸೊ ನಿಮ್ಗೆ ಗೊತ್ತಿದೆ I S I P S, ಹೌದಾ? ಸೊ ಫೈನಲ್ ಆಗಿ ಅವರನ್ನು ನಾವು ಸೆಲೆಕ್ಟ್ ಮಾಡುವಂಥದ್ದು ಯಾವುದು ಅಂದರೆ ಸಂದರ್ಶನದ ಮೂಲಕ, ಹೌದಾ? ಇವತ್ತು I S ಅಧಿಕಾರಿ, ಸೊ I S ಅಧಿಕಾರಿಯನ್ನು ಇದ್ದಾರೆ ಅಂತಂದರೆ ಸೊ ಅವರಿಗೆ ಸೊ ಮೂರು ರೀತಿಯಾದಂಥ ಟೆಸ್ಟ್ಗಳನ್ನು ನಡೀತೆ, ಹೌದಾ? ಪ್ರಥಮವಾಗಿ ಬರೆಯುವಂಥದ್ದು, ಹೌದಾ, ಅದು ಜನರಲ್ ಆಗಿ ಎಲ್ಲರೂ ಕೂಡ ಬರೆಯುವಂಥದ್ದು. ನೆಕ್ಸ್ಟ್ ಎರಡನೇದು ಏನಂತಂದರೆ ಮೇನ್ ಎಕ್ಸಾಮ್ಸ್ ಅಂತ. ಸೊ ಇದೆಲ್ಲನೂ ಕೂಡ ಆದ ನಂತರ ನೆಕ್ಸ್ಟ್ ಏನಂತಂದರೆ ಸೊ ನೇರವಾದಂಥ ಸಂದರ್ಶನ. ಅಲ್ಲಿ ಒಂದು ಟೀಮ್ ಇರುತ್ತೆ, ಐದರಿಂದ ಆರು ಜನ ಸೊ ಮುಖ್ಯಸ್ಥರಿರ್ತಾರೆ, ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ಅವ್ರೇನು ಮಾಡ್ತಾ ಇದ್ದಾರೆ, ಯಾವುದೇ ರೀತಿಯಾದಂಥ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಆ ಪ್ರಶ್ನೆಗೆ ಇವರು ಯಾವ ರೀತಿಯಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ, ಸೊ ಯಾವ ರೀತಿಯಾಗಿ ಆನ್ಸರ್ನ ಮಾಡ್ತಾರೆ ಅಂತ ಅನ್ನುವಂಥದ್ರ ಮೇಲೆ ಹೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ಸೊ ಪ್ರತಿಕ್ರಿಯೆ ಅಂತಂದರೆ ಹೌದು ಯಾವುದ್ರ ಮುಖಾಂತರ ಅಂದರೆ ಅದು ವೈಯಕ್ತಿಕ ಸಂದರ್ಶನ ರೈಟ್ ಆಗಿದೆ, ಸರಿಯಾಗಿದೆ ವಿದ್ಯಾರ್ಥಿಗಳು. ನೆಕ್ಸ್ಟ್ ಪ್ರಶ್ನೆ ನೋಡಿ, ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ, ಹೌದಾ? ಸೊ ಮೊದಲನೇ ನೋಡಿ, ಸೊ ಸಂಶೋಧಕನು ಸಂಗ್ರಹಿಸಿದ ದತ್ತಾಂಶಕ್ಕೆ ಡ್ಯಾಡ್ಯಾಶ್ ಎಂದು ಕರೆಯುವರು. ಅಂದರೆ ಪ್ರಥಮ ಬಾರಿಗೆ ಅವನು ಸಂಶೋಧಕ ಏನು ಮಾಡ್ತಾನೆ ಅಂದರೆ ಮಾಹಿತಿಗಳನ್ನು ಕಲೆ ಹಾಕ್ತಾನೆ. ಹಾಗಾಗಿ ಅದನ್ನು ನಾವು ಇವತ್ತೇನು ಕರಿತಾ ಇದ್ದೀವಿ, ಪ್ರಾಥಮಿಕ ದತ್ತಾಂಶ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ಪ್ರಾಥಮಿಕ ದತ್ತಾಂಶ is the right answer, ಹೌದಾ? ಸೊ ನೆಕ್ಸ್ಟ್ ಎರಡನೇ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಕಡಿಮೆ ಅವಧಿಯಲ್ಲಿ ಮಾಹಿತಿಗಳನ್ನು ಮಾಹಿತಿಯನ್ನು ಸಂಗ್ರಹಿಸಬಹುದಾದಂಥ ಸಂ ಸಂದರ್ಶನ ಯಾವುದು ಅಂತ. ಸೊ ಇಲ್ಲಿ ಸೊ ದೂರದರ್ಶನ ಸಂದರ್ಶನ ಅಂತ. ಓಕೆ, ದೂರದರ್ಶನ ಅಂದರೆ ದೂರವಾಣಿ ಮುಖಾಂತರ, ಫೋನಿನ ಕಾಲ್ ಮುಖಾಂತರ ನೀವು ನೋಡ್ಬೋದು. ಸೊ ಹಳೆಯದಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ನೀವು ನೋಡಿರ್ಬೋದು ನೇರ ಫೋನಿನ ಕಾರ್ಯಕ್ರಮ ಅಂತ, ಹೌದಾ? ದೂರವಾಣಿ ಮುಖಾಂತರ ಆಗಿರ್ಬೋದು, ರೇಡಿಯೋ ಮುಖಾಂತರ ಆಗಿರ್ಬೋದು. ಇವುಗಳನ್ನು ನಾವೇನು ಮಾಡ್ತಾ ಇದ್ದೀವಿ, ಟೆಲಿಫೋನ್ ಕಾಲ್ ಮುಖಾಂತರ ಸೊ ಅವು ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದೀವಿ, ರೈತರಿಗೆ ಸು ಸಲಹೆಗಳು, ಸೂಚನೆಗಳು ಅಂತ, ಹೌದಾ? ಸೊ ಹವಾಮಾನದ ಬಗ್ಗೆ ಒಂದು ಇದನ್ನು ಕೊಡುವಂಥದ್ದು. ಸೊ ಯಾವ ಯಾವ ಕಾರ್ಪ್ಗಳನ್ನು ನಾವು ಜಾಸ್ತಿ ಬೆಳೆದ್ರೆ ನಮಗೆ ಜಾಸ್ತಿ ಲಾಭ ಬರುತ್ತೆ ಅಂತ ಅನ್ನುವಂಥ ವಿಷಯ ಆಗಿರ್ಬೋದು. ಸುಮಾರು ವಿಷಯಗಳನ್ನು ನಾವು ಅವರ ಜೊತೆಗೆ ಹಂಚ್ಕೊಳ್ತಾ ಇದ್ದೀವಿ. ಅದು ಎದ್ರ ಮುಖಾಂತರ? ಸೊ ಇದು ಯಾವುದು ಅಂದರೆ ದೂರವಾಣಿ ಸಂದರ್ಶನ ಮುಖಾಂತರ. ನೆನಪಿರಲಿ ನಿಮಗೆ. ಅದು ಯಾವುದು ಅಂದರೆ ಕಡಿಮೆ ಸಮಯದಲ್ಲಿ ಬಹಳಷ್ಟು ಜನರಿಗೆ ಮಾಹಿತಿಗಳನ್ನು ಸೊ ಕೊಡುವಂಥದ್ದು, ಇದು ಕೆಲಸ ಮಾಡ್ತಾ ಇತ್ತು. ನೆಕ್ಸ್ಟ್, ಅಧಿಕ ವೆಚ್ಚವಾಗುವಂಥ ಸಂದರ್ಶನ ವಿಧಾನ ಯಾವುದು ಅಂತ. ಸೊ ಅಧಿಕ ಒಂದು ಸಂದರ್ಶನ ಯಾವುದು ಅಂತಂದರೆ ನಿಮ್ಗೆ ಗೊತ್ತಿದೆ, ನೇರ ಸಂದರ್ಶನ ಅಂತ ಅಥವಾ ನೇರ ವೈಯಕ್ತಿಕ ಸಂದರ್ಶನ ಅನ್ನುವಂಥದ್ದು. ಅದೇನಾಗುತ್ತೆ, ಥರ್ಡ್ ಒನ್ಗೆ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್, ಸೊ ನಾಲ್ಕನೇ ಪ್ರಶ್ನೆ ನೋಡಿ, ಅನಕ್ಷರಸ್ಥರು ಉಪಯೋಗಿಸಲು ಸಾಧ್ಯವಿಲ್ಲದ, ನೋಡಿ ಸಾಧ್ಯವಿಲ್ಲದ ಅಂತಿದೆ, ಹೌದಾ? ದತ್ತಾಂಶಗಳ ಸಂಗ್ರಹಣೆಯನ್ನು ಏನೆಂದು ಕರೆಯುತ್ತೇವೆ ಅಥವಾ ಅದನ್ನು ಡ್ಯಾಡ್ಯಾಶ್ ಎನ್ನುತ್ತೇವೆ. ಹಾಗಾಗಿ ಸೊ ಅಂಚೆ ಪ್ರಶ್ನಾವಳಿ ವಿಧಾನ ಅಥವಾ ಅಂಚೆ ಮೂಲಕ ಪ್ರಶ್ನಾವಳಿಗಳನ್ನು ರವಾನಿಸುವುದು ಅಂತ ಅರ್ಥ. ಸೊ ಇದು ಅವ್ರಿಗೆ ಬರುವುದಿಲ್ಲ, ಯಾಕಂದರೆ ಅನ್ಎಜುಕೇಟೆಡ್ ಪೀಪಲ್ಸು ಅವ್ರಿಗೆ ಬರೆಯೋದಾಗಿರಲಿ ಓದೋದಾಗಿರಲಿ ಬರುವುದಿಲ್ಲ. ಹಾಗಾಗಿ ಸೊ ಅಂಚೆ ಮೂಲಕ ಪ್ರಶ್ನಾವಳಿಗಳನ್ನು ಸೊ ಅದನ್ನು ಗುರುತು ಹಾಕುವಂಥದ್ದಾಗಿರಲಿ ಅಥವಾ ಅದನ್ನು ರವಾನಿಸುವಂಥ ಒಂದು ವಿಧಾನವಾಗಲಿ ಅವರಿಗೆ ಗೊತ್ತಿರುವುದಿಲ್ಲ. ಹಾಗಾಗಿ ಅದು ಇಲ್ಲಿ ಸೊ ನಮಗೆ ಅದು ಆನ್ಸರ್ ಆಗುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ನೋಡಿ, ಐದನೇ ಪ್ರಶ್ನೆ ಏನಿದೆ ನೋಡಿ, ಭಾರತದ ಜನಗಣತಿಯ ಡ್ಯಾಡ್ಯಾಶ್ ವರ್ಷಕ್ಕೊಮ್ಮೆ ನಡೆಯುತ್ತೆ. ಯಾವಾಗ? ಸೊ ನಿಮಗೆ ಇದನ್ನು ಫಿಲ್ ಇನ್ the blanks ಆದರೂ ಕೊಟ್ಟಿದ್ದಾನೆ ಇಲ್ಲಿ. ಸೊ ಒಂದೊಂದು ಸಲ ಏನು ಮಾಡ್ತಾ ಇದ್ದಾನೆ, ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೂಡ ಕೊಡ್ತಾ ಇದ್ದಾನೆ, ಹೌದಾ? ಸೊ ಅದಕ್ಕೆ ನೀವು ಗೊತ್ತಿರಬೇಕು, ಭಾಳಷ್ಟು ಸಲ ಐದು ವರ್ಷಗಳೇ ಅಂತ ನಿಮ್ಮ ತಲೆಯಲ್ಲಿರುತ್ತೆ, ದಯವಿಟ್ಟು ತಪ್ಪು. ಸೊ ಹತ್ತು ವರ್ಷಗಳಿಗೊಮ್ಮೆ, ಪ್ರತಿ ಒಂದು ಹತ್ತು ವರ್ಷಕ್ಕೊಮ್ಮೆ ಇದು ಜನಗಣತಿ ನಡೆಯುತ್ತೆ. ಸೊ ನಮ್ಮ ಭಾರತ ದೇಶದಲ್ಲಿ ಮೊದಲ ಬಾರಿಗೆ ನಡೆದಿರುವಂಥದ್ದು ಸಾವಿರದ ಎಂಟುನೂರ ಎಂಬತ್ತೊಂದು. ಅದಾದ ನಂತರ ನೆಕ್ಸ್ಟ್ ಒಂಬೈನೂರ ಸಾರಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಇದನ್ನು ಅಫಿಷಿಯಲಿ ಸೊ ಇಂಡಿಯನ್ ಗೌರ್ನಮೆಂಟ್ ಅದನ್ನು ಸ್ಟಾರ್ಟ್ ಮಾಡುತ್ತೆ. ಸೊ ಹಾಗಾಗಿ ಸೊ ಪ್ರತಿ ಒಂದು ಹತ್ತು ವರ್ಷಗಳಿಗೊಮ್ಮೆ ಜನಗಣತಿಯನ್ನು ನಡೀತಾ ಹೋಗುತ್ತೆ. ಸೊ ಅದಕ್ಕೆ ಸೊ ನಾವು ಜಾಸ್ತಿ ಏನು ಮಾಡ್ತಾ ಇದ್ದೀವಿ, ಈ ಡೇಟಾವನ್ನು ತಗೊಳ್ತಾ ಇದ್ದೀವಿ. ಯಾವುದು ಡೇಟಾ ಅಂದರೆ ಎರಡು ಸಾವಿರದ ಹನ್ನೊಂದರ ಜನಗಣತಿ. ಯಾಕಂದರೆ ಎರಡು ಸಾವಿರದ ಹನ್ನೊಂದು ಆದ ನಂತರ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಜನಗಣತಿ ಆಗಬೇಕಾಗಿತ್ತು, ಅದನ್ನು ನಮಗೆ ಸಿಕ್ಕಿಲ್ಲ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಅದು ಕೋವಿಡ್ ನೈನ್ಟೀನ್ಗೋಸ್ಕರ ಆ ಡೇಟಾನ ನಮಗೆ ಸೊ ನಾವು ಕಂಡುಹಿಡಿಯೋಕ್ಕಾಗಿಲ್ಲ, ಆ ಒಂದು ಪೆಂಡಮಿಕ್ ಪ್ರಾಬ್ಲಮ್ಸ್ ಇರೋದ್ರಿಂದ, ಹೌದಾ? ಸೊ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತ ದೇಶದ ಒಂದೂರ ಇಪ್ಪತ್ತೊಂದು ಕೋಟಿ ಇತ್ತು, ಹೌದಾ? ಸೊ ಮತ್ತು ಲಿಟ್ರಸಿ ರೇಟ ಸೊ ಎಪ್ಪತ್ತ್ಮೂರು ಸಾರಿ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ಫೋರ್ ಅನ್ನುವಂಥದ್ದು. ಈ ರೀತಿಯಾದಂಥ ಒಂದು ಡೇಟಾಸನ್ನು ನಾವು ನೋಡ್ತಾ ಇರ್ತೀವಿ. ಅಂದರೆ ಎಷ್ಟು ಗ್ಯಾಪ್ ಇದೆ ರೀ ನೋಡಿ, ಹತ್ತತ್ತು ವರ್ಷ ಗ್ಯಾಪ್ ಇದೆ. ಹಾಗಾಗಿ ಆನ್ಸರ್ ಏನಾಗುತ್ತೆ, ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಅಂತೇಳಿ ನಾವು ಅದನ್ನು ಕರಿಬೋದು. ಓಕೆ, ಎಸ್. ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಹೊಂದಿಸಿ ಬರೆಯಿರಿ ಅಂತಿದೆ. ಸೊ ನೋಡಿ ಇಲ್ಲಿ ಒಂದನೇದು ವೈಯಕ್ತಿಕ ಸಂದರ್ಶನ ಅಂತಿದೆ, ಹೌದಾ? ಈ ವೈಯಕ್ತಿಕ ಸಂದರ್ಶನಕ್ಕೆ ನೀವು ಯಾವುದನ್ನು ನೀವು ಹಾಕ್ಬೋದು ಹೇಳಿ ನೋಡೋಣ. ಸೊ ಅಧಿಕ ವೆಚ್ಚ, ಎಸ್ ಸರಿಯಾದ ಇದೆ, ಹೌದಾ? ಈ ಅಧಿಕ ಅಧಿಕ ವೆಚ್ಚ ಯಾಕಂದರೆ ಅದು ಭಾಳಷ್ಟು ಎಕ್ಸ್ಪೆಂಡಿಚರ್ ಆಗಿದೆ, ದುಬಾರಿ ಆಗಿದೆ, ಅದಕ್ಕೋಸ್ಕರ. ಎಸ್. ಸೊ ನೆಕ್ಸ್ಟ್ ಅಂಚೆ ಮೂಲಕ ಪ್ರಶ್ನಾವಳಿಗಳು ಅಂತಿದೆ, ಹೌದಾ? ಸೊ ಅದು ಯಾವುದು ಅಂತಂದರೆ ಸೊ ಅದು ಸಾಮಾನ್ಯವಾಗಿ ಕಳೆದು ಹೋಗುತ್ತೆ, ಹೌದಾ? ಹಾಗಾಗಿ ಇಲ್ಲಿ ಕಳೆದು ಹೋಗುವಿಕೆ ಇದೇನು ನೋಡಿ, ಎಸ್ ಇಲ್ಲಿದೆ ನೋಡಿ, ಕಳೆದು ಹೋಗುವಿಕೆ ಅಂತಿದೆ. ಸೊ ಅದು ನೀವು ಮ್ಯಾಚ್ ಮಾಡ್ಬೋದು. ನೆಕ್ಸ್ಟ್ ದೂರವಾಣಿ ಸಂದರ್ಶನ ಅಂತಿದೆ, ಹೌದಾ? ಸೊ ಇದು ದೂರವಾಣಿ ಸಂದರ್ಶನ ಸಾಪೇಕ್ಷವಾಗಿ ಏನಾಗಿದೆ ಅಂದರೆ ಕಡಿಮೆ ವೆಚ್ಚವನ್ನು ಹೊಂದಿದೆ ವಿದ್ಯಾರ್ಥಿಗಳೇ. ಸೊ ಹಾಗಾದರೆ ಯಾವುದು ಅಂದರೆ ಸೊ ದೂರವಾಣಿ ಸಂದರ್ಶನ ಸಾಪೇಕ್ಷವಾಗಿ ಕಡಿಮೆಯನ್ನು ವೆಚ್ಚವನ್ನು ಹೊಂದಿದೆ, ನೆನಪಿರಲಿ. ನೆಕ್ಸ್ಟ್ ಪೈಲಟ್ ಸಮೀಕ್ಷೆ ಅಂತ, ಹೌದಾ? ಸೊ ಪೈಲಟ್ ಸಮೀಕ್ಷೆ ಅಂತಂದರೆ ಪೂರ್ವಭಾವಿಯಾಗಿ ನಾವು ಅವುಗಳನ್ನು ಏನು ಮಾಡ್ತಾ ಇದ್ದೀವಿ, ಒಂದು ಗ್ರೂಪನ್ನು ಸೊ ನಾವು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ. ಆ ಗುಂಪಿಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿರ್ತೀವಿ, ಅವ್ರ ಮುಖಾಂತರ ಕಾ ಮಾಹಿತಿಯನ್ನು ಕಲೆ ಹಾಕುವಂಥದ್ದು. ಹಾಗಾಗಿ ಪೂರ್ವಭಾವಿ ಸೊ ಅದನ್ನೇನು ಕರಿತಾ ಇದ್ದೀವಿ, ಪ್ರಶ್ನಾವಳಿಗಳು ಅಂತೇಳಿ ನಾವು ಅದನ್ನು ಕರಿತೀವಿ. ಸೊ ಹಾಗಾಗಿ ಇದರ ಆಪ್ಷನ್ಸು ಮೇಲ್ಗಡೆ ಇರುವಂಥದ್ದು. ನೆಕ್ಸ್ಟ್ ಲಾಸ್ಟ್ ಒನ್ ಉಳಿತು ಜನಗಣತಿ. ಈ ಜನಗಣತಿ ಏನಿದೆ ನೋಡಿ, ಎಲ್ಲ ಸೊ ವೈಯಕ್ತಿಕ ಅಥವಾ ಎಲ್ಲ ವ್ಯಕ್ತಿಗಳನ್ನು ಒಳಗೊಂಡಿದೆ ಅಂತ ನೋಡಿ ವಿದ್ಯಾರ್ಥಿಗಳೇ. ಸೊ ಈ ರೀತಿಯಾದಂಥ ಒಂದು ಪ್ರಶ್ನೆ. ಸೊ ನಿಮಗೆ ಅವುಗಳನ್ನು ಮ್ಯಾಚ್ ಮಾಡಬೇಕಾಗತ್ತೆ. ಅದರದ್ದು ಮ್ಯಾಚ್ದು ನಾನು ಕೊಟ್ಟಿದ್ದೀನಿ, ಕೆಳಗಡೆ ನೀವು ನೋಡ್ಕೋಬೋದು. ಓಕೆ, ಸೊ ನೆಕ್ಸ್ಟ್ ನೋಡಿ, ಚಲಕ ಅಂತಿದೆ, ಆಮೇಲೆ ಜನಗಣತಿ ಅರ್ಥ ಅಂತಿದೆ, ಮಾದರಿ ಸಮೀಕ್ಷೆ ಅಂತಿದೆ. ಸೊ ಮಾದರಿ ಸಮೀಕ್ಷೆ ಅಥವಾ ಮಾದರಿ ಆಯ್ಕೆ ದೋಷ ಎಂದರೇನು, ಎನ್ ಎಸ್ ಎಸ್ ಒ ಅಂದ್ರೇನು, ಸಿ ಎಸ್ ಒ ಅಂದ್ರೇನು, ಡಿ ಜಿ ಸಿ ಐ ಅಂದ್ರೇನು. ಸೊ ಏಳು ಪ್ರಶ್ನೆಗಳು ನಿಮಗೆ ಕೊಟ್ಟಿರುವಂಥದ್ದು. ಸೊ ಅದರಲ್ಲಿ ನಾವು ಒಂದೊಂದಾಗಿ ನಾವು ಮತ್ತೆ ನೋಡ್ತಾ ಇರೋಣ. ಬೇಕಾದರೆ ಇದು ಸ್ಕ್ರೀನ್ಶಾಟ್ ಒಂದ್ಸಲ ತಗೊಳ್ಳಿ. ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಮೂರು ಅಂತ ಹೇಳಿದೆ, ಮೂರಿದೆ.
ಹೌದಾ? ಒಂದನೇದು ಜನಗಣತಿ, ಎರಡನೇದು ಮಾದರಿ ಆಯ್ಕೆ ಅಲ್ಲದ ದೋಷಗಳು, ವೈಯಕ್ತಿಕ ಸಂದರ್ಶನ. ಎಸ್, ಸರಿಯಾಗಿದೆ. ನೆಕ್ಸ್ಟ್ ನೋಡಿ, ಖಾಲಿ ಬಿಟ್ಟಿರುವ ಸ್ಥಳಗಳು. ಹೌದಾ? ಸಂಶೋಧಕನು ಇದು ಮಾಡಿದ್ದೆ, ಅದು ಯಾವುದು ಪ್ರಾಥಮಿಕ ಅಂತ ಹೇಳಿದ್ದೆ, ಆಮೇಲೆ ದೂರವಾಣಿ ಅಂತ ಹೇಳಿದೆ, ನೇರ ಸಂದರ್ಶನ ಅಥವಾ ನೇರ ವೈಯಕ್ತಿಕ ಸಂದರ್ಶನ ಅಂತ ಹೇಳಿದೆ, ಅಂಚೆ ಮೂಲಕ ಪ್ರಶ್ನಾವಳಿಗಳನ್ನು ರವಾನಿಸುವ ವಿಧಾನ, ಮತ್ತು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಅಂತ ನೋಡಿ. ಸೊ ನೆಕ್ಸ್ಟ್ ಹೊಂದಿಸಿ ಬರೆಯಲು ಕೂಡ ಇಲ್ಲಿದೆ. ಸೊ ಇವಾಗ ನಾವು ಬರ್ತಾ ಇರೋದು ಪಾಯಿಂಟ್ಸು ಒಂದು ಅಂಕದ ಪ್ರಶ್ನೆ ವಿದ್ಯಾರ್ಥಿಗಳೇ. ಸೊ ಚಲಕ ಎಂದರೇನು ಅಂತ. ಚಲಕ ಅಂತಂದರೆ ಒಂದು ನಿರ್ದಿಷ್ಟವಂಥ ಸಮಯದಲ್ಲಿ ಅಥವಾ ಒಂದು ಕಾಲಾವಧಿಯಲ್ಲಿ ಬದಲಾವಣೆಯಾಗಿರುವಂಥ ಒಂದು ಪರಿಮಾಣಾತ್ಮಕ ಸೊ ಅಂಶ ಅಥವಾ ಒಂದು ಸಂಗತಿ, ಅದನ್ನೇ ನಾವು ಇವತ್ತು ಚಲಕ ಅಂತ ಕರಿತಾ ಇದ್ದೀವಿ. ಸೊ ಇಲ್ಲಿ ಎಕನಾಮಿಕ್ಸ್ನಲ್ಲಿ ಎರಡು ವೇರಿಯಬಲ್ಸ್ ಇರುತ್ತೆ, ಒಂದು ಎಕ್ಸ್ ಅಂತ, ಒಂದು ಇನ್ನೊಂದು ವೈ ಅಂತ. ಎಕ್ಸ್ ಅಂದರೆ ಯಾವಾಗಲೂ ಕೂಡ ನಿಮಗೆ ತೆಗೆದುಕೊಳ್ಬೋದು ಇಯರ್ಸ್ ಅಂತ, ವರ್ಷಗಳು ಅಂತ ನೀವು ತಗೊಳ್ಬೋದು. ಸೊ ಇಲ್ಲಿ ಏನಾಗಿರ್ತದೆ, ಪ್ರತಿ ಒಂದು ಇಯರ್ಸ್ನಲ್ಲಿ ಡೇಟಾಸ್ಗಳಿರುತ್ತೆ. ಅದು ಪಾಪ್ಯುಲೇಷನ್ ರೇಟ್ ಆಗಿರ್ಬೋದು, ಡೆತ್ ರೇಟ್ ಆಗಿರ್ಬೋದು, ಹಾಂ ಬರ್ತ್ ರೇಟ್ ಆಗಿರ್ಬೋದು, ಸೆಕ್ಸ್ ರೇಷೋ ಆಗಿರ್ಬೋದು, ಇವೆಲ್ಲನೂ ಕೂಡ ವಾಯ್ ಕಡೆ ಇದ್ದಿರುತ್ತೆ ವಿದ್ಯಾರ್ಥಿಗಳೇ. ಹಾಗಾಗಿ ಎರಡು ವೇರಿಯೇಬಲ್. ಈ ಎರಡು ವೇರಿಯೇಬಲ್ ಅಂತಂದರೆ ಎರಡು ಒಂದು ವಿಷಯಗಳ ಬಗ್ಗೆ ಒಂದು ತೌಲನಿಕವಾಗಿರುವಂಥ ಒಂದು ಡೇ ಡೇಟಾಸನ್ನು ಕೊಟ್ಟಿರುತ್ತೆ ನೋಡಿ ಇಲ್ಲಿ. ಸೊ ಒಂದು ಗೊತ್ತಾದಂಥ ಕಾಲಾವಧಿ, ಹೌದಾ, ಬದಲಾವಣೆ ಉಂಟಾಗುವ ಪರಿಮಾಣ, ಓಕೆ, ಪರಿಮಾಣ ಅಥವಾ ಸಂಗತಿಯನ್ನು ಚಲಕೆ ಎಂದು ಕರೆಯುತ್ತೇವೆ. ಎಸ್, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಜನಗಣತಿ ಅರ್ಥ ಅಥವಾ ಜನಗಣತಿ ಅಂದರೆ ಏನು ಅಂತ ಕೇಳ್ಬೋದು. ಜನಸಂಖ್ಯೆಯ ಪ್ರತಿಯೊಂದು ಅಂಶವನ್ನು ಹೊಂದಿರುವ ಸಮೀಕ್ಷೆಗೆ ಜನಗಣತಿ ಅಥವಾ ಜನಗಣತಿ ಸಮೀಕ್ಷೆ ವಿಧಾನ ಎಂದು ಕರೆಯುತ್ತೇವೆ. ಅಂದರೆ ಏನ್ರಿ, ಸೊ ಜನಗಣತಿ ಅಂತಂದರೆ ಏನು, ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಾವು ಸೊ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದೀವಿ, ಹೌದಾ? ಆ ಕಲೆ ಹಾಕುವುದರ ಮುಖಾಂತರ ಸೊ ಎಲ್ಲ ಒಂದು ಮಾಹಿತಿಗಳನ್ನು ಕಲೆ ಹಾಕುವಂಥ ವಿಧಾನವನ್ನು ಗಣತಿ ಸಮೀಕ್ಷೆ ಎಂದು ಕರೀತಾ ಇದ್ದೀವಿ. ಇದು ಎಷ್ಟು ವರ್ಷಕ್ಕೊಮ್ಮೆ ನಡೀತಾ ಇದೆ? ಹತ್ತು ವರ್ಷಕ್ಕೊಮ್ಮೆ ನಡೀತಾ ನಡೆಯುತ್ತೆ, ನೆನಪಿರಲಿ ನಿಮಗೆ, ಹೌದಾ? ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ವಿದ್ಯಾರ್ಥಿಗಳೇ, ಮಾದರಿ ಸಮೀಕ್ಷೆ ಎಂದರೇನು ಅಂತ, ಹೌದಾ? ಸೊ ಪರಿಣಿತ ತನಿಖೆದಾರರು ಅಂಕಿ ಅಂಶಗಳನ್ನು ಸಂಗ್ರಹಣೆಯನ್ನು, ಹೌದಾ, ಸಂಗ್ರಹಣೆಯನ್ನು ಒಟ್ಟು ಜನಸಂಖ್ಯೆಯಲ್ಲಿ ಕೆಲವು ಮಾದರಿಗಳನ್ನು ಆಯ್ಕೆ ಮಾಡಿಕೊಂಡು ಅಥವಾ ಆಯ್ಕೆ ಮಾಡಿಕೊಳ್ಳಲು ಮಾಡಿಕೊಳ್ಳುವ ಮೂಲಕ ಸಂಗ್ರಹಿಸಿದರೆ ಅಂಥ ವಿಧಾನಗಳನ್ನು ಮಾದರಿ ಸಮೀಕ್ಷೆ ಎನ್ನುತ್ತೇವೆ. ಸೊ ಅದನ್ನೇನು ಸ್ಯಾಂಪ್ಲಿಂಗ್ ಅಂತ ಕರಿತಾ ಇದ್ದೀವಿ, ಅಥವಾ ಒಂದು ಕ್ಲಾಸ್ ರೂಮ್ನಲ್ಲಿ ಒಂದಿಷ್ಟು ಜನರನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ, ಹೌದಾ? A person, B person, C person, D person ಅಂತ ಒಂದು ನಾಲ್ಕೈದು ಸ್ಟೂಡೆಂಟ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಅವರ ಮುಖಾಂತರ ಮಾಹಿತಿಯನ್ನು ಕಲೆ ಹಾಕುವಂಥ ಒಂದು ವಿಧಾನ, ನೆನಪಿರಲಿ. ಸೊ ನೆಕ್ಸ್ಟ್, ಮಾದರಿ ಆಯ್ಕೆಯ ದೋಷ ಎಂದರೇನು ಅಂತ. ಸೊ ಮಾದರಿ ಆಯ್ಕೆಯ ದೋಷ ಮತ್ತು ಗಣತಿ ಫಲಿತಾಂಶದ ನಡುವಿನ ವ್ಯತ್ಯಾಸವನ್ನು ಮಾದರಿ ಆಯ್ಕೆಯ ದೋಷ ಎಂದು ಕರೆಯುತ್ತೇವೆ. ಮಾದರಿ ಆಯ್ಕೆಯಲ್ಲಿ ಬರುವಂಥ ಕೆಲವು ನ್ಯೂನತೆಗಳು, ಲೋಪದೋಷಗಳು ಮತ್ತು ಗಣತಿ ಫಲಿತಾಂಶದಲ್ಲಿ ಬರುವಂಥ ಕೆಲವು ಎರರ್ಸ್ಗಳು. ಸೊ ಇವುಗಳ ನಡುವಿನ ಒಂದು ವ್ಯತ್ಯಾಸ ಏನಿದೆ, ಆ ವ್ಯತ್ಯಾಸವನ್ನೇ ಇವತ್ತು ಮಾದರಿ ಆಯ್ಕೆ ದೋಷ ಅಂತ ಹೇಳಿ ನಾವು ಅದನ್ನು ಕರಿತೀವಿ, ನೆನಪಿರಲಿ ವಿದ್ಯಾರ್ಥಿಗಳು. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, so N S S O ಅಂತಿದೆ, ಹೌದಾ? National Sample Survey Office or Organisation ಅಂತ ಕರಿತಾ ಇದ್ದೀವಿ. ರಾಷ್ಟ್ರೀಯ ಸಾಂಖ್ಯಿಕ ರಾಷ್ಟ್ರೀಯ ಸಾ ಏನು ಸಾಮಾನ್ಯ ಸರ್ವೆ ಅಂತೇಳಿ ನಾವು ಅದನ್ನು ಕರಿಬೋದು, ಸಂಘಟನೆ ಅಂತಲೂ ಕೂಡ ಕರಿಬೋದು. ನೆಕ್ಸ್ಟ್ ಸಿ ಎಸ್ ಒ ಅಂತ ಸೆಂಟ್ರಲ್ ಸ್ಟ್ಯಾಟಿಸ್ಟಿಕಲ್ ಆರ್ಗನೈಸೇಷನ್, ಕೇಂದ್ರೀಯ ಸಾಂಖ್ಯಿಕ ಸಂಘಟನೆ ಅಂತೇಳಿ ಕರೆದಿದ್ವಿ. Next D G C I S ಅಂತ, okay, Director General of Commercial Intelligence and Statistic ಅನ್ನುವಂಥದ್ದು. ಇದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ದು. ಸೊ ಈ ಮೂರಲ್ಲಿ ಒಂದು ನಿಮಗೆ ಜಾಸ್ತಿ ಬರುತ್ತೆ. ಸೊ ಅದಕ್ಕೆ ನೀವು ಮೂರನ್ನು ನೋಡ್ಕೊಳ್ಳಿ, ಯಾವುದಾದ್ರೂ ಒಂದು ನಿಮ್ಗೆ ಫಿಕ್ಸ್ ಆಗ್ಬೋದು. ಸೊ ಇವತ್ತಿನ ಕಂಟೆಂಟು ಇಷ್ಟು ಇರುವಂಥದ್ದು ವಿದ್ಯಾರ್ಥಿಗಳೇ. ಇದನ್ನು ಬೇಕಾದರೆ ನೀವು ಸ್ಕ್ರೀನ್ಶಾಟನ್ನು ತೊಗೋಬೋದು ಖಂಡಿತವಾಗ್ಲೂ. ಎಸ್, ಸೊ ಇಷ್ಟು ಆನ್ಸರ್ಸು. ಇದಾದ ನಂತರ ನಂದು economic classes, Ravi economic classes ಅನ್ನುವಂಥದ್ದು ತುಂಬ ಚೆನ್ನಾಗಿ ನಡೀತಾ ಇದೆ. ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ನನ್ನ ಒಂದು watching hours already thousand complete ಆಗಿದೆ. ಸೊ ಇನ್ನೂ ಎರಡು ಸಾವಿರ ಆಗಬೇಕು. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು ನನಗೆ. ದಯವಿಟ್ಟು ವಾಚ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಎಲ್ಲರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ. ನನ್ನ YouTube channel Economics Ravi seventeen seventy six. ಧನ್ಯವಾದ.